ಆಗಬೇಕು ಅಂತ ಆದಾಗ ಒಬ್ಬ ಮನುಷ್ಯನಿಗೆ ಒಂದು ಮೌಲ್ಯ, ಒಬ್ಬ ಮನುಷ್ಯನಿಗೆ ಒಂದು ಓಟು. ಅದರಿಂದ ಹಂಗಿರಲಿಲ್ಲ. ರಾಜರ ಕಾಲದಲ್ಲಿ ಅವಾಗೆಲ್ಲ ಅಂಬೇಡ್ಕರ್ ಮಾತು ಬಹಳ ಫೇಮಸ್ ಆಗಿ ತಾವೆಲ್ಲ ಕೇಳಿದ್ದೀರಿ. ರಾಜರ ಕಾಲದಲ್ಲಿ ರಾಣಿ ಹೊಟ್ಟೆನಲ್ಲಿ ರಾಜ ಹುಟ್ಟುತ್ತಾ ಇದ್ದ, ಪ್ರಜಾತಂತ್ರದಲ್ಲಿ ಮತಪೆಟ್ಟಿಗೆನಲ್ಲಿ ರಾಜ ಹುಟ್ಟುತ್ತಾನೆ, ಮತಪೆಟ್ಟಿಗೆನಲ್ಲಿ ನಮ್ಮ ಆಳೋರು ಹುಟ್ಟುತ್ತಾರೆ. ನಮ್ಮನ್ನು ಯಾರು ಆಳಬೇಕು ಅನ್ನೋದನ್ನ ನಾವು ತೀರ್ಮಾನ ಮಾಡಬೇಕು, ಅದೇ ಪ್ರಜಾತಂತ್ರ. ಹೆಂಗ್ ತೀರ್ಮಾನ ಮಾಡ್ತೀವಿ? ಬಡವರಾದ್ರೂ ಶ್ರೀಮಂತರಾದ್ರೂ ಎಲ್ಲರಿಗೂ ಒಂದೇ ಓಟು, ಹೆಂಗಸರಾದ್ರೂ ಗಂಡಸರಾದ್ರೂ ಒಂದೇ ಓಟು. ನಾನು ಅಂಬಾನಿ ಆಗಿದ್ರು ಆದಾನಿ ಆಗಿದ್ರು ಒಂದೇ ಓಟು, ನಾನು ಬಡವನಾಗಿದ್ರು ಗುಡಿಸಲಲ್ಲಿದ್ರು ಕೂಡ ನಾನು ಒಂದೇ ಓಟು. ಬಡವರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಬಡವರು ಓಟ್ನಿಂದ ಅಧಿಕಾರಕ್ಕೆ ಬರೋರು ಬಡವರ ಪರವಾಗಿರ್ತಾರೆ. ಬಡವರು ಜಾಸ್ತಿ ಇರೋರಿಗೆ ಓಟು ಜಾಸ್ತಿ ಇದೆ ಅಂದ್ರೆ ಅದು ಪ್ರಜಾತಂತ್ರ. ಮೊದಲಂಗಿರ್ಲಿಲ್ಲ, ಎಲೆಕ್ಷನ್ಗಳೆಲ್ಲ ನಡೀತಿರ್ಲಿಲ್ಲ. ಯಾರು ದೊಡ್ಡ ದೊಡ್ಡ ಶ್ರೀಮಂತರು ಅವ್ರು ಜಾಸ್ತಿ ಓಟು ಇರ್ತಿತ್ತು ಅವ್ರಿಗೆ. ಪ್ರಜಾತಂತ್ರ ಅಂದ್ರೆ ಎಲ್ಲರಿಗೂ ಒಂದೇ ಓಟು ಅಂತ ಆದಾಗ ಬಡವರು ಬಹುಸಂಖ್ಯಾತರಾಗಿದ್ರೆ ಬಡವರ ಅಧಿಕಾರ ಬರುತ್ತೆ ಅನ್ನೋದು ಅದರಿಂದ ಇರುವಂತ ಕಲ್ಪನೆ. ಅದರ ಆಧಾರವಾಗಿಯೇ ಆ ಥರ ಆಯ್ಕೆ ಆದಂಥ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಜನರಿಂದ ಆಯ್ಕೆಯಾಗಿ ಐದು ವರ್ಷ ಅವರು ಅಧಿಕಾರ ಮಾಡಬೇಕು. ಐದು ವರ್ಷದಲ್ಲಿ ಅವ್ರು ಕೊಟ್ಟ ಭರವಸೆಗಳನ್ನ ಈಡೇರಿಸಲಿಲ್ಲ ಅಂದ್ರೆ, ಅನ್ಯಾಯ ಮಾಡಿದ್ರೆ, ಭ್ರಷ್ಟಾಚಾರ ಮಾಡಿದ್ರೆ, ಜನರ ದ್ರೋಹ ಬಗೆದ್ರೆ, ಸಂವಿಧಾನದ ಭರವಸೆಗಳಿಗೆ ಮೋಸ ಮಾಡಿದ್ರೆ, ಐದು ವರ್ಷದಲ್ಲಿ ನಮ್ಮ ಮುಂದೆ ಬಂದ್ರೆ ನಾವು ಮತ್ತೆ ಅವ್ರನ್ನ ತಿರಸ್ಕರಿಸಿ ಬೇರೆಯವ್ರನ್ನ ಆಯ್ಕೆ ಮಾಡ್ಬೋದು. ಇದು ಸಂಸದೀಯ ಪ್ರಜಾತಂತ್ರ, ಎಲೆಕ್ಷನ್ ಪಾಲಿಟಿಕ್ಸ್ ಅಂತ ಏನ್ ಕರಿತೀವಿ ಅದ್ರ ಸಾರಾಂಶ. ಅಂಬೇಡ್ಕರ್ ಅವರ ಆಶಯ, ಸಂವಿಧಾನದ ಆಶಯ ಏನಿದೆ, ಯಾವ ರೀತಿ ಚುನಾವಣೆಗಳು ನಡಿಬೇಕು, ಯಾವ ರೀತಿ ಪ್ರಜಾತಂತ್ರ ನಡಿಬೇಕು ಅಂತಂದ್ರೆ ಈ ರೀತಿ ಪ್ರತಿಯೊಬ್ಬರಿಗೂ ಒಂದೇ ಓಟು ಮತ್ತು ಎಲ್ಲರೂ ಕೂಡ ಯಾವುದೇ ಪ್ರಭಾವಗಳಿಗೆ ಒಳಗಾಗದಿರಾ, ತಮ್ಮ ಬದುಕಿಗೆ ಏನ್ ಅಗತ್ಯ ಇದೋ ಅದನ್ನು ಯಾರು ಈಡೇರಿಸ್ತಾರೋ ಅಂಥವ್ರಿಗೆ ಓಟನ್ನ ಪ್ರಜ್ಞಾಪೂರ್ವಕವಾಗಿ ಕೊಡುವುದಕ್ಕೆ ಪೂರಕವಾಗಿರೋ ಚುನಾವಣಾ ವ್ಯವಸ್ಥೆ ನಮ್ಮಲ್ಲಿತ್ತು. ಅಂದರೆ ನಮ್ಮ ಸಂವಿಧಾನದ ಅಂಬೇಡ್ಕರ್ ಅವರ ಆಶಯ ಏನಪ್ಪಾ ಅಂತಂದ್ರೆ, ಚುನಾವಣೆಗಳಲ್ಲಿ ಬಡ ಜನರು ಯಾವುದೇ ಪ್ರಭಾವಕ್ಕೆ ಒಳಗಾಗದಿರ ಓಟ್ ಹಾಕಿದಾಗ ಓಟನ್ನು ಹಾಕಿಸ್ಕೊಂಡವರು ಐದು ವರ್ಷ ಜನರ ಪರವಾಗಿ ಸರ್ಕಾರ ಮಾಡಬೇಕು. ಹಂಗೆ ಮಾಡಲಿಲ್ಲ ಅಂತಂದ್ರೆ ಅವ್ರನ್ನ ಕಿತ್ತಾಕೋದಕ್ಕೆ ಮತ್ತೆ ಐದು ವರ್ಷಕ್ಕೆ ನಮ್ಗೆ ಅವಕಾಶ ಇರುತ್ತೆ ಅಂತ. ಈಗೇನು ಬರ್ತಾ ಇದೆ ಒಂದು ದೇಶ ಒಂದು ಚುನಾವಣೆ ಅಂತೇಳಿ, ಇದು ಆ ಆಶಯಗಳನ್ನು ಹಲವಾರು ಥರ ಕತ್ತರಿಸುವಂತಹ ಒಂದು ಅರ್ಥದಲ್ಲಿ ನಿಮಗೆಲ್ಲ ಗೊತ್ತು, ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಾದ ಮೇಲೆ ಹೆಚ್ಚು ಕಡಿಮೆ ಅವ್ರಿಗೆ ಚುನಾವಣೆಗಳೇ ಬೇಡ. ಚುನಾವಣೆಗಳು ಅಂತಂದ್ರೆ ಒಂಥರ ಕಷ್ಟ ಅವರು. ಚುನಾವಣೆಗಳೇ ಬೇಡ, ಚುನಾವಣೆಗಳು ನಡಿಲೇಬೇಕು ಅಂತಂದ್ರೆ ಜಾಸ್ತಿ ನಡೆಯೋದು ಬೇಡ, ಪಕ್ಷಗಳು ಜಾಸ್ತಿ ಇರಬಾರ್ದು, ಹಿಟ್ಲರ್ ಇದ್ದ ಜರ್ಮನಿ ಅಂತ ಒಂದು ದೇಶದಲ್ಲಿ, ಅವನಿಗೆ ಅವನದೊಂದೇ ಪಕ್ಷ, ವಿರೋಧ ಪಕ್ಷಗಳೆಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟ. ಅವನು ಒಂದ್ಸತಿ ಅಧಿಕಾರಕ್ಕೆ ಬಂದ್ಮೇಲೆ ಎಲ್ಲವನ್ನೂ ರದ್ದು ಮಾಡ್ಬಿಟ್ಟ. ಆ ಥರ ಇಲ್ಲಿ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಹಿಟ್ಲರ್ ಥರ ಪರಿಸ್ಥಿತಿ ಇಲ್ಲ. ಆದರೂ ವಿರೋಧ ಪಕ್ಷಗಳು ಯಾವುದೇ ರೀತಿ ಶಕ್ತಿ ಸಾಮರ್ಥ್ಯವಿಲ್ಲದಂತೆ ಜನ ತನ್ನನ್ನ ಮಾತ್ರ ಆಯ್ಕೆ ಮಾಡುವಂತಹ ಒಂದು ವ್ಯವಸ್ಥೆ ತರಬೇಕು. ತನ್ನ ಪಕ್ಷವನ್ನ, ತನ್ನನ್ನ, ಒಂದು ದೇಶ, ಒಂದು ಧರ್ಮ, ಒಬ್ಬ ನಾಯಕ, ಒಂದೇ ಕಾರ್ಡು, ಒಂದೇ ಆಧಾರ್ ಕಾರ್ಡು, ಒಂದೇ ರೇಷನ್ ಕಾರ್ಡು, ಎಲ್ಲ ಒಂದೇ. ನಾವು ಬಹು ಬಹುತ್ವದಲ್ಲಿ ನೀವು ಬೇರೆ ಬೇರೆ ಥರ ಜನ ಇದ್ದೀವಿ ಇಲ್ಲಿ, ಬೇರೆ ಬೇರೆ ಭಾಷೆ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಧರ್ಮ, ಬೇರೆ ಬೇರೆ ರಾಜ್ಯಗಳು, ಈ ಥರ ಬಹುತ್ವ ಇರುವ ದೇಶದಲ್ಲಿ ಎಲ್ಲವೂ ಒಂದೇ ಇರಬೇಕು ಅಂತ ಅಂದ್ಬಿಟ್ಟು ಯಾತಕ್ಕೆ ಕೇಳ್ತಿದ್ದಾರೆ ಅಂದ್ರೆ ಅವ್ರದ್ದು ಮಾತ್ರ ಇರಬೇಕು. ಆ ಒಂದು ಯಾವ್ದಾಗಬೇಕು? ನಾವಿಷ್ಟು ಜನ ಇದ್ದೀವಿ, ಯಾರು ಅಧ್ಯಕ್ಷರಾಗಬೇಕು? ಎಲ್ಲರೂ ಅಧ್ಯಕ್ಷರಾಗಕ್ಕಾಗಲ್ಲ ಸಂಘಟನೆ. ಯಾರು ಅಧ್ಯಕ್ಷರಾಗಬೇಕು? ನಾನೇ ಆಗಬೇಕು. ನಿಮ್ಮ ನೀವು ಓಟ್ ಹಾಕಿದ್ರು ಕೂಡ ಓಟಲ್ಲಿ ನಾನೇ ಇರಬೇಕು, ಬೇರೆ ಆಯ್ಕೆನೇ ಇರಬಾರ್ದು ಅನ್ನೋ ಪರಿಸ್ಥಿತಿಯನ್ನ ಅಂತಂದ್ರೆ ಚುನಾವಣೆಯ ಹೆಸರಿನಲ್ಲಿ ಸರ್ವಾಧಿಕಾರವನ್ನು ತರುವ ಉದ್ದೇಶದಿಂದ ಇವತ್ತು ಈ ಒಂದು ದೇಶ ಒಂದು ಚುನಾವಣೆಯನ್ನು ತರಲಿಕ್ಕೆ ಹೊರಟಿದ್ದಾರೆ. ಇದರಿಂದ ಅತಿ ದೊಡ್ಡ ಹಾನಿ ಆಗೋದು ಈ ದೇಶದ ಬಡ ಜನರಿಗೆ, ದಲಿತರಿಗೆ, ಮಹಿಳೆಯರಿಗೆ. ಯಾಕಂತಂದ್ರೆ ಎಪ್ಪತ್ತೈದು ವರ್ಷಗಳಲ್ಲಿ ಈ ದೇಶ ಈಗಾಗಲೇ ನಿತ್ರಾಣ ಆಗಿದೆ. ಚುನಾವಣೆಗಳು ಈಗಾಗಲೇ ನೋಡಿದ್ದೀವಿ, ಚುನಾವಣೆಗಳು ಏನು ಭರವಸೆಗಳು ಕೊಟ್ಟು ಆ ಥರ ನಡ್ಕತಿಲ್ಲ. ನಾನು ನೀವು ಎಲೆಕ್ಷನ್ ನಿಂತ್ಕೊಳ್ಳೋಕ್ಕೆ ಆಗೋದಿಲ್ಲ. ಹನುಮಂತಯ್ಯನವ್ರಿಗೆ ಅದಿನ್ನೂ ಚೆನ್ನಾಗೇ ಗೊತ್ತಿರುತ್ತೆ. ಲೋಕಸಭೆಗೆ ವಿಧಾನಸಭೆಗೆ ಚುನಾವಣೆಗೆ ನಿಂತ್ಕೋಬೇಕು ಅಂತಂದ್ರೆ ಕನಿಷ್ಠ ಪಕ್ಷ ಎರಡ್ ಸಾವಿರದ ಎಂಟರಲ್ಲಿ ಒಬ್ಬರು ಪ್ರೊಫೆಸರ್ ಅಧ್ಯಯನ ಮಾಡಿ ಹೇಳಿದ್ರು, ಈ ದೇಶದಲ್ಲಿ ಕರ್ನಾಟಕದ ಚುನಾವಣೆ ಗಮನದಲ್ಲಿ ಇಟ್ಕೊಂಡು ಹೇಳಿದ್ರು, ಎರಡ್ ಸಾವಿರದ ಎಂಟರಲ್ಲಿ ಶಾಸನಸಭಾ ಚುನಾವಣೆಯಲ್ಲಿ ಗೆ ನಿಂತು ಗೆಲ್ಲಬೇಕು ಅಂದ್ರೆ ಇಪ್ಪತ್ತು ಕೋಟಿ ಖರ್ಚಾಗುತ್ತೆ, ಸೋಲ್ಬೇಕು ಅಂತಂದ್ರೆ ಹತ್ತು ಕೋಟಿ ಖರ್ಚಾಗುತ್ತೆ. ಅಂದ್ರೆ.